ಹಾಯ್ ಹಲೋ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿಗಪ್ಪ ಹೋಗ್ತಾ ಇರೋದು ಅಂತ ಯೋಚನೆ ಮಾಡ್ತಿದ್ದೀರಾ? ನಾನೀಗ ಮಾನ್ಸೂನ್ ರೈಡ್ ಮಾಡೋಕ್ಕೆ ಕೇರಳಗೆ ಹೋಗ್ತಾ ಇರೋದು. ನಾನು ಹಾಗೂ ಶೆಟ್ಟಿಯವರು ಹಾಗೂ ಅವ್ರ ಬ್ರದರು, ಅವ್ರ ಫ್ರೆಂಡ್ಸು ಕೇರಳಗೆ ಮುನ್ನಾರಿಗೆ ಹೋಗ್ತಾ ಇರೋದು ಮಾನ್ಸೂನ್ ರೈಡಿಗೆ. ಸೂಪರಾಗಿದೆ ಮುನ್ನಾರ್ ಅಂತೇಳಿ. ಬೆಳಗಿನ ಜಾವ ಐದು ಗಂಟೆ ಆಗಿದೆ ಟೈಮು. ನಾವೀಗ ಮೈಸೂರಿಂದ ಹೊರಟ್ಬಿಟ್ಟು ಗುಂಡ್ಲುಪೇಟೆ, ಬಂಡೀಪುರ, ಊಟಿ ರೂಟ ಮಾರ್ಗವಾಗಿ ನಾವು ಮುನ್ನಾರ್ಗೆ ಹೋಗ್ತಾ ಇರೋದು. ಹಾಂ, ಈಗ ತಿಂಡಿ ತಿಂದು ಬೆಳಗ್ಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಶೆಟ್ಟಿ ಹೋನಾ?
ಎಲ್ಲ ಅದೇ ತೆಗೆದ್ಬಿಟ್ಟು ಬೇರೆದಾಕಿ.
ಯಾವುದು
ಲೇ, ಲೊಕೇಶನ್ ಗ್ರೂಪ್ ಹಾಕಿಲ್ವೇನ್ಲಾ?
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
ಹೋಗ್ಬಿಟ್ಟು ಬಾ. ಏ, ನನ್ನ ನಂಬರ್ ಹಾಕ್ತೀನಿ, ಆ ನಂಬರ್ಗೆ ಇದು ಮಾಡ್ಬಿಟ್ಟಿದ್ನಲ್ಲ. ನೀ ಕಾಲ್ಗಿಲ್ ಮಾಡೋದಾದ್ರೆ ನಾನು ಬರ್ಡೇ ಇರ್ತದೆ ಫೋನು.
ನೋಡ್ತಾ ಇರ್ಬೋದು, ಎಲ್ಲ ಗಾಡಿನೂ ಇಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲಿ ಒಂದು ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಬ್ಯಾಗ್ಗಳು ಏನೋ ಆಗಿಲ್ಲ ಅಂದ್ಕೊತೀನಿ, ಭಾಳ ಬಿಗಿಯಾಗೇ ಇದೆ, ಏನಾಗಿಲ್ಲ. ಬಂಡೀಪುರ ಎಂಟ್ರೆನ್ಸ್. ಬೈಕಿಗೆ ಯಾವುದೇ ರೀತಿ ಶುಲ್ಕ ಇಲ್ಲ, ಬೈಕ್ಗಳಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಬಂಡೀಪುರ ಎಂಟ್ರಿ ಆಗಿದ್ದೀವಿ ಈಗ ನಾವು. ಹಾಂ, ಟೈಗರ್ ಫಾರೆಸ್ಟ್ ಅಂತಲೇ ಹೆಸರುವಾಸಿ Bhadra forest, Bandipur forest, sorry Bhadra ಅಲ್ಲ, ಟೈಗರ್ಗಳಿಗೆ ಹೆಸರುವಾಸಿಯಾದಂತಹ ಬಂಡೀಪುರ ಅರಣ್ಯ ಉದ್ಯಾನವನ ಅಂತಲೇ ಕರೀತಾರೆ. ನೋಡ್ತಾ ಇರ್ಬೋದು. ಯಾವಾರ ಸಿಗ್ತಾವ ಅಂತ ನೋಡಬೇಕು. ಹೋಗ್ಬೇಕಾದ್ರೆ ಅವೋ ಇವೋ ಯಾವಾರ ಸಿಕ್ಬಿಟ್ರೆ ಭಾಳ ಅನುಕೂಲ ನಮಗೆ. ನೇಚರ್ನ ಸವಿತಾ ಸವಿತಾ ರೈಡ್ ಮಾಡ್ಬೇಕಂತೆ, ಯಾಕಂದರೆ ಪ್ರಕೃತಿ ಸೌಂದರ್ಯವನ್ನು ಸವಿಬೇಕು, ಅದಕ್ಕೆ ಅಂತಲೇ ಬರ್ತೀವಿ. ಅದ್ರ ಜೊತೆ ನಿಮಗೂ ತೋರಿಸೋ ಪ್ರಯತ್ನನೂ ಕೂಡ ಮಾಡ್ತೀನಿ. ಆದರೂ ಇದು ಸೂಪರ್ ಅಂತಲೇ ಹೇಳ್ಬೋದು. ಶೆಟ್ಟಿ ಅವ್ರೇನು ಹತ್ರಕ್ಕೂ ಬರ್ತಿಲ್ಲ, ಯಾಕೋ ಈ ರೈಡಲ್ಲಿ ಸುಸ್ತೋಡಿತವ್ರಲ್ಲ, ಅದು ಸ್ಟಾರ್ಟಿಂಗಲ್ಲೇ, ಅದು ನನಗೆ ಶಾಕ್ ಆಗ್ತಿರೋದು.
ನೋಡ್ರಿ ನಮ್ಮ ಹರ್ಷಿತ್ ಅವ್ರನ್ನ ಯಾವ ರೀತಿ ಹೋಗ್ತವ್ರೆ. ಟಾಪ್ ಬಾಕ್ಸು ಫುಲ್ಲು ಈ ರೈಡಿಗೆ ಚಿತಾಲ್ಪತ್ತೆಲ್ಲ ರೆಡಿ ಆಗ್ಬಿಟ್ಟವ್ರೆ ಹರ್ಷಿತ್ ಅವರು. ಯಾಕೊತ್ತಾ ನೋಡಿ, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಹಾಕ್ಕೊಂಡವ್ರೆ. ಹಾಂ, ಯಾವ ರೀತಿ ಸೈಕ ರೆಡಿಯಾಗಿ ಬರ್ತವ್ರೆ ಅಂತ.
ಹಾಯ್,
ಹಾಂ ಅಣ್ಣ, ಎಲ್ಲಿಗೆ ಎಕಡೆ ಹೊಂಟೀರಾ?
ಹಿಂಗೆ ಮಳೆ ಬರೋ ಕಡೆಗೆ.
ಶೆಟ್ಟಿ ಸುಸ್ತೊಡಿತಾವನ್ ಯಾಕವ? ಓ ಹತ್ರಕ್ಕೂ ಬರ್ತಾ ಇಲ್ವ ಅವನು? ಬಂದ ಬಂದ.
ನಾನು
ವಾ ವಾ ಹಾ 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 ಎಂಡ ಎಂಡಾಗಿ ಬಂದಿದೆ ಮಾತ್ರ. ಬಂಡೀಪುರ ಬಂಡೀಪುರನೇ ಕಣ್ರಿ ರೀ. ಸೌಂದರ್ಯದ ಸೊಬಗು ಎಷ್ಟು ಬ್ಯೂಟಿಫುಲ್ ಅಂತೇಳಿ ಇಲ್ಲಿ ಬಂದು ನೋಡಿದವರಿಗೆ ಸಖತ್ತು ಫೀಲ್ ಆಗುತ್ತೆ ಮಾತ್ರ. ಹಿಂಗೆ ಹೇಳ್ತೀನಿ ಅಂತಲ್ಲ, ಆ ಫೀಲ್ನ ತೊಗೊಬೇಕು ಅಂದರೆ ನೀವು ಒಂದ್ಸತಿ ವಿಸಿಟ್ ಹಾಕಬೇಕು, ಪ್ರಕೃತಿ ಜೊತೆ ಬೆರಿಬೇಕು. ಹಾಗಾಗಿ ಎಕ್ಸಿಟ್, ಈಗ exit point last Bandipur forest ನಮ್ಮ ಕರ್ನಾಟಕ ಮುಗಿಸಿ ನಾವು ಈಗ ತಮಿಳುನಾಡಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಎಲ್ಲಿಗೆ ಹೇಳಿ? ತಮಿಳುನಾಡಿಗೆ ಎಂಟ್ರಿ. ವಂದನೆಗಳು. Tiger forest ಇನ್ನೂ ಇದೆ ಗುರು, ಇನ್ನೂ ಇದೆ ಮುಂದೆ ಘಾಟು, ಹುಟ್ಟಿ ಘಾಟು ಹೊಡಿಬೇಕು ಹೊಡಿಬೇಕು. Karnataka the end. ಈಗ ನಮಗೆ ಸ್ಟಾರ್ಟ್ ಆಗುವುದೇ ತಮಿಳುನಾಡು. ನೋಡಿ, ಮೂರು ಸ್ಟೇಟ್ನ ಅಡ್ಡಾಡ್ಕೊಂಡು ಹೋಗ್ತೀವೋ. ಇಲ್ಲೂ ಇದ್ದಾರೆ ನಮ್ಮ ಸ್ನೇಹಿತರು, ಅವು ಕೂಡ ನಾವು ಏನಾರು ಸಿಗುತ್ತಾ ಸಿಗುತ್ತಾ ಅಂತ ಪ್ರತಿಯೊಂದು ಮರದ ಮೇಲೆ ಹತ್ತತ್ತು ಹತ್ತತ್ತು ಹತ್ತತ್ತಿ ನೋಡ್ತವೆ. ಬರ್ರೋ, ನಮ್ಮ ಹತ್ರನೂ ಐತೆ, ಬರ್ರೋ ಬೇಕಂದ್ರು.
ಒಂದು ಸೆಲ್ಫಿ ಸೆಲ್ಫಿ ಹೊಡ್ಕೊಳ್ಳಿ ಹಿಂಗೆ ಸೆಲ್ಫಿನ ಬಿಡ, ನೀನು ಕೊಡಲ್ಲ ಸರ್.
ಹಾಂ, ಹೊಡ್ಕ ಹೊಡ್ಕ ಹಂಗೆ. ಶೆಟ್ಟಿ, ನಿನ್ನ ಫ್ರೆಂಡ್ಸ್ ಅಡ್ಡಾಡ್ತೀಯಾರಲ್ಲ, ನಿನ್ನ ಫ್ರೆಂಡ್ಸು?
ನೆಟ್ವರ್ಕ್ ಇಲ್ವಲ್ಲ ಫೋನಲ್ಲಿ.
ಹ್ಞೂ, ಅಲ್ಲೇ ಕಟ್ಟಾಯ್ತು. ನಿನ್ನ ಫ್ರೆಂಡ್ಸ್ ಎಲ್ಲ ಹಿಂಗೆ ಹಾಕ್ಬಿಟ್ಟಿಯಾ?
ಗೊತ್ತಾ ಫೋನು
ಲೋ ಕಂದ, ಅಯ್ಯೋ ಆ ಪ್ರೀತಿ ನೋಡ್ರಿ ರೀ, ಮನುಷ್ಯಂಗೂ ಇಲ್ವಲ್ರಿ. ನಮ್ಮ ಶೆಟ್ಟಿಗಂತೂ ಮೊದ್ಲೇ ಇಲ್ಲ ರೀ. ನೋಡ್ರಿ ರೀ, ಅದ್ರ ಪ್ರೀತಿ ನೋಡ್ರಿ ರೀ.
ಅಲ್ಲಿ ನೋಡಿ, ಬಲ ಗಿಡಕ್ಕೆ ಬಾ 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 ಬಾ.
ತಡಿಯಪ್ಪ, ಶೆಟ್ಟಿ ಏನೋ ಇದು ಇದ್ರ ನೋಡ್ದಂಗೆ ನೋಡ್ತಾವನೆ.
ಅಬ್ಬ ಅಬ್ಬ ಅಬ್ಬ, ನೀರು ಹರಿತಾ ಇದೆ ಸಣ್ಣಕ್ಕೆ. ಓ ಯಾಕ್ರೋ ಆ ಗಾಡಿ ಪಾಸ್ ಆಯ್ತಿಲ್ಲ, ಇವ್ರು ಬಿಡ್ಬೇಕಾದ್ರೆ ನೋಡ್ಕೊಂಡ್ ಬಿಡ್ಬೇಕು ತಾನೆ. ಟಚ್ ಆಯ್ತಾ? ಇಲ್ಲ ಹೋಗೋಣ, ಟಚ್ ಆಗ್ತಿಲ್ಲ. ಮತ್ತೇನೋ ಕಿಂಗ್ ಒದ್ದಾಡ್ತವ್ರೆ.
ಏನ
ಲೋ ಇನ್ನೂ ಆ ಕಡೆ ಹೋಗ್ಬೋದು ಕಣೋ, ಇವನ್ ಲೋಡ್ ಇದೆ. ಇವ್ರು ಬಿಡಕ್ಕೂ ಬರ್ತಿಲ್ಲ.
ಮಿರರ್ ಟಚ್ ಆಯ್ತಿಲ್ಲ ಏನೋ ಅನ್ಕೊಂಡ್ ಬಂದವನೆ.
ಹಾ
ಆದ್ರೂ ಮಿರರ್ ಟಚ್ ಆಯ್ತಿಲ್ಲ, ಆಗ್ಲಾರ ಗಾಡಿ ಸ್ಪೀಡ ಮೂವ್ ಮಾಡ್ಬೋತಾನೆ.
ಇವನ್ ಈ ಕಡೆಗೆ ಬರಲ್ಲ, ಲೋಡ್ ಇದೆ. ಬನ್ನಿ. ಅಬ್ಬಬ್ಬಬ್ಬ, ಲಾರಿ ಒಳಗೆ ನೋಡಿ ಸಿಗುತ್ತೆ ಅಂತ ಕುತ್ಬಿಡೈತೆ. ಈಗ ಹೋಗಿ ಎಲ್ಲಿ ಇಳಿಯುತ್ತೋ ಗೊತ್ತಿಲ್ಲ. ಅಲ್ಲ ಅವು ಒತ್ತದ್ ನೋಡು, ಮತ್ತೆ ಈ ಇದ್ರಾಗೆಲ್ಲ ಪಾರ್ಸಲ್ ಕೊಟ್ಟು ಇಳಿತಾರೆ ಗೊತ್ತಾ, ಈ ಕಡೆ ಸಿಗ್ನಲ್ಲಿಂದ ಆ ಕಡೆ ಸಿಗ್ನಲ್ ಅಂತ ಹಂಗ್ ಮಾಡ್ಕೊಂಡ್ಬಿಟ್ಟವೆ. ತಮಿಳ್ನಾಡೆ ಇಲ್ಲಿ ಹತ್ತೋದು, ಆ ಕಡೆ ಬಾಡ್ರಾಗ ಇಳಿಯೋದು. ಇದು ಹೆಂಗಿದೆ?
ನಾವು ತಗೊಂಡಾಗ್ತೀವಿ.
ಹಾ ಹಾ ತಮಿಳುನಾಡಿಗೆ ಈಗ ಎಂಟ್ರಿಯನ್ನ ಕೊಡ್ತಾ ಇದ್ದೇವೆ. ಅಮ್ಮ ನೋಡಿ ಬಿಡ್ಬೇಕು. ಊಟಿ ಎಪ್ಪತ್ತ ಒಂದು ಕಿಲೋಮೀಟರ್, ಇನ್ನ ಎಪ್ಪತ್ತ ಒಂದು ಕಿಲೋಮೀಟರ್. ಊಟಿ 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 ಬೊಟಾನಿಕಲ್ ಗಾರ್ಡನ್ನಲ್ಲಿ ಒಂದು ಎಂ ಕೆಳಗೆ ಐದು ಕೋಟಿಯನ್ನು ಬಚ್ಚಿಕಿದ್ದೇನೆ. ಯಾರು ನೋಡಿದ್ದೀರಾ? ಅದು ಯಾವ ಫಿಲಮ್ ಅಂತೇಳಿ ಕಮೆಂಟ್ ಮಾಡಿ. ಊಟಿಯ ಬೊಟಾನಿಕಲ್ ಗಾರ್ಡನ್ನಲ್ಲಿ ಐದು ಕೋಟಿ ದುಡ್ಡನ್ನು ಬಚ್ಚಿಕ್ಕಿದ್ದಾನೆ ಸುದೀಪ್, ಕೋಮಲ್, ದಿಗಂತ್ ನಟನೆ ಹಾಗೂ ನಟನೆ ಮಾಡಿರೋಂಥ ಮೂವಿ ಅದು ಯಾವುದು ಅಂತೇಳಿ ಕಮೆಂಟ್ ಮಾಡಿ ನೋಡೋಣ. ಓ ಪಾಪ ನೋಡಿ, ಈ ಥರ ಆಗಿಬಿಟ್ರೆ ಭಯಂಕರ ಕಷ್ಟ ಕಾಡೊಳಗೆ ಗಾಡಿಗಳು. ಆದರೂ ಲೋಡು ನಾವು ಸುಮ್ಮನೆ ಹೇಳೋದಲ್ಲ ಗುರು, ಡ್ರೈವರ್ಸಿಗೆ ಒಂದು ಸಲ್ಯೂಟ್ ಹೊಡಿಲೇಬೇಕು. ಯಾಕಂದರೆ ಎಷ್ಟೋ ಮೆಟೀರಿಯಲ್ಗಳನ್ನ ಇವತ್ತು ಟ್ರಾನ್ಸ್ಪೋರ್ಟೇಷನ್ನ ಹೆಚ್ಚಿನದಾಗಿ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾಯಿದ್ದೀವಿ ಅಂದರೆ ಅದು ಡ್ರೈವರ್ಗಳಿಂದನೇ ಮಾತ್ರ ಸಾಧ್ಯ. ಯಾಕಂದರೆ ಟೈಮಿಗೆ ಕರೆಕ್ಟಾಗಿ ತೊಗೊಂಡೋಗೋದಾಗಿರ್ಬೋದು, ರೋಡ್ ಮಧ್ಯೆ ಗಾಡಿಗಳು ಏನೇ ಪ್ರಾಬ್ಲಮ್ ಆದರೂ ಅದು ಫೇಸ್ ಮಾಡಿಕೊಂಡು ಟೈರಿಂದ ಹಿಡಿದು ಪ್ರತಿಯೊಂದು ಗಾಡಿ ಪಾರ್ಟ್ಸ್ನ ಕೂಡ ಅವರು ಚೆಕ್ ಮಾಡ್ಕೊಂಡು ಹೋಗ್ತಾರೆ. ಹೆಂಗೆ ಅಂದರೆ, ಯಾಕಂದರೆ ಇನ್ ಕೇಸ್ ಲೋಡ್ ಏನಾರ ಹಗ್ಗ ಲೂಸ್ ಆಯಿತು, ಮೆಟೀರಿಯಲ್ ಏನಾರ ಇದಾಯಿತು, ಈ ಥರ ಎಲ್ಲ ಇಶ್ಯೂಸ್ ಬರ್ತವೆ ರೋಡು ಹೋಗ್ಬೇಕಾರೆ, ಲೋಡ್ ತೊಗೊಂಡೋಗ್ಬೇಕಾರೆ. ಅದನ್ನ ಫೇಸ್ ಮಾಡಿಕೊಂಡು ಮೆಟೀರಿಯಲ್ನ ತಗೊಂಡೋಗ್ತಾರಲ್ಲ, ನಿಜಕ್ಕೂ ಡ್ರೈವರ್ಸು ಹಗ್ಲು ರಾತ್ರಿ ನಿದ್ದೆಗೆಟ್ಟು ಹೊಡಿತಾರೆ ಗಾಡಿ ಒಂದೊಂದು ಟೈಮು. ದುಡಿಬೇಕು ಅನ್ನೋ ಇದಕ್ಕೆ. ಆದರೆ ಹಂಗೇನೆ ಅವರು ಸೇವೆನ ಕೂಡ ಸಲ್ಲಿಸ್ತಾ ಇದ್ದಾರೆ ಜನಕ್ಕೆ. ಅದಕ್ಕೋಸ್ಕರ ಸ್ನೇಹಿತರೆ, ಡ್ರೈವರ್ಸ್ನ ಯಾವತ್ತೂ ಕೀಳಂಗೆ ನೋಡಬೇಡಿ. ಒಂದು ಸೆಲ್ಯೂಟ್ ಇರಲಿ ಡ್ರೈವರ್ಸಿಗೆ ನಿಜಕ್ಕೂ. ಆನೆ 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 ಬಾಬಾ ಹೆಂಗಿದೇನೋ ಆನೆ. ಊಟಿಗೆ ಹಿಂಗಾಸಿ ಹತ್ರ ಆಕ್ಚುಲಿ ಬಿಡಲ್ಲ ಅಂತಾರೆ ಹಿಂಗಾಸಿ.
ಅಣ್ಣ ನೆನಪಾಯ್ತಾ ಇಲ್ಲಿ ನಿಲ್ಸ್ಬಿಟ್ಟು ಕೋತಿ ಕಿತ್ತಾಕ್ತಿತ್ತಲ್ಲ.
ಈ ಒಂದು ಟೀನ ಬ್ರೇಕ್ನ ತೊಗೊತಾ ಇದ್ದೀವಿ.
ಕಡೆ ಕಾಂತ ಅಣಕರ ಆನೆನಲ್ಲೇನು ಅವ್ರು ಯಾವ್ದ್ರಲ್ಲಾರ ಒಂದ್.
ಯಾಕಂದರೆ ಯಾಕೆ ಅಂದರೆ ನೋಡ್ತಾ ಇರ್ಬೋದು ಮೋಡ ಆಗಿದೆ, ಮಳೆ ಬರಂಗಿದೆ. ಅದಕ್ಕೆ ರೈನ್ ಕೋಟು ಗಿನ್ ಕೋಟ್ ಹಾಕ್ಕೊಂಡು ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಬಿಡೋಣ ಅಂತೇಳಿ. ಓಕೆನಾ? ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ಊಟಿ ಹೋಗ್ತಿದ್ವಲ್ಲ, ಊಟಿ ಹೋಗ್ಬೇಕಾದ್ರೆ ಆನ್ the way view ಯಾವ ರೀತಿ ಇದೆ ಅಂತೇಳಿ, ಪ್ರಕೃತಿ ಸೌಂದರ್ಯ ಸೂಪರ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ನೋಡಿ. ನಮ್ಮ ಶೆಟ್ಟಿದು ಪ್ರಾಬ್ಲಮ್ ಏನು ಅಂದರೆ ಹೆಲ್ಮೆಟ್ ಮೌಂಟು ಆಗಾಗ ಆಗಾಗ್ಲ ಲೂಸಾಗಿ ಬೀಳ್ತದೆ.
ಅಣ್ಣ, ಒಂಚೂರು ಇದನ್ನ ತೆಗೆದ್ಬಿಟ್ಟು ಇದನ್ನ ಫುಲ್ ಈ ಕಡೆ ಎಂಡಿಗೆ ಎಳೆದ್ಬಿಟ್ಟು ಇದು ಮಾಡೋಣ.
ಹ್ಞೂ ಬರೇ ಇದೇ ಪ್ರಾಬ್ಲಮ್ ಆಯ್ತಲ್ಲ ಒಂದು
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ.
ಯಾವಾಗಲೂ. ಸೂಪರ್ ಸೂಪರ್ ನೋಡ್ತಾ ಇರ್ಬೋದು ವ್ಯೂ ಯಾವ ರೀತಿ ಇದೆ ಅಂತೇಳಿ. ಅದಕ್ಕೆ ಗುರು ಹೇಳೋದು, ಸಾಯೋಕ್ಕಿಂತ ಮುಂಚೆ ಒಂದ್ಸತಿ ಜಗತ್ತನ್ನ ಸುತ್ತಬೇಕು, ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂತೇಳಿ. ಗುರು ರೈಡ್ ಮಾಡೋಕ್ಕೆ ಮಾತ್ರ ಮಾನ್ಸೂನ್ ರೈಡ್ ಅಂತ ಯಾಕೆ ಜನ ಬೈಕರ್ಸು ರೈಡರ್ಸು ಎಲ್ಲ ಸಾಯ್ತಾರೆ ಅಂದರೆ ಮೈನ್ ರೀಸನ್ನು ಈ ಪ್ರಕೃತಿ ಸೌಂದರ್ಯ ಮೇಯ್ನು. ನೋಡ್ತಾ ಇದ್ದೀರಲ್ಲ ಈ ಪ್ರಕೃತಿ ಸೌಂದರ್ಯನ ಎಷ್ಟು ಬ್ಯೂಟಿಫುಲ್ ಅಂದರೆ, ನಾವು ಎಷ್ಟೇ ಕೋಟಿ ಕೊಟ್ಟರು ಎಷ್ಟೇ ಟೆಕ್ನಾಲಜಿ ಇದ್ದರೂ ಕೂಡ ಈ ಪ್ರಕೃತಿ ಸೌಂದರ್ಯನ ನಾವು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನಂತೀರ ಅಲ್ವಾ? ಪ್ರಕೃತಿ ಪ್ರಕೃತಿನೇ ಗುರು.
ಈ ಭೂಮಿ ಮೇಲೆ ಎಷ್ಟೋ ಇದೆ ಈ ಥರ ವಿಸ್ಮಯ ತಾಣಗಳು. ನೋಡ್ತಾ ಇದ್ದಾರಲ್ಲ, ಮೋಡ ಕೈಗೆ ಸಿಗುತ್ತೆ, ಏನು ಹೇಳಿ ಕೈಗೆ ಇಟ್ಟುಕ್ತಾ ಇದೆ, ಹಿಂಗೆ ಹಗ್ಗ ಹಾಕ್ಕೊಂಡು ಎಳ್ಕೊಂಬಿಡ್ಬೋದು, ಆ ರೇಂಜಿಗಿದೆ. ಎಲ್ಲೊಬ್ರು ಹಾ ಕ್ರಿಕೆಟ್ ಗ್ರೌಂಡು, ಮಿನಿ ಸ್ಟೇಡಿಯಂ ಆಗ್ಬಿಟ್ಟಾರ ಗುರು. ಅದೇನೋ ಗೊತ್ತಿಲ್ಲ, ಕ್ರಿಕೆಟು ಕ್ರಿಕೆಟ್ ಗ್ರೌಂಡ್ ನೋಡಿದ ಕೂಡಲೇ ಒಂಥರ ಚುಮ್ಮ ಚುಮ್ಮ ಅನಿಸ್ಬಿಡುತ್ತೆ ನಮಗೆ. ಕೆಲವರಿಗೆ ಎಣ್ಣೆ ಅಂಗಡಿ ನೋಡಿದ್ರೆ ಚುಮ್ಮ ಚುಮ್ಮ, ನಮಗೆ ಕ್ರಿಕೆಟ್ ಗ್ರೌಂಡ್ ನೋಡಿದ್ರೆ ಚುಮ್ಮ ಚುಮ್ಮ. ಹಂಗಾಗಿ ಶೆಟ್ಟಿ ಅವ್ರು ರೈಡ್ ನೋಡ್ರಿ, ಸದ್ಕೆಡುತ್ತಾರಲ್ರಿ ರೈಡ್ನ, ನೆಕ್ಸ್ಟ್ ಲೆವೆಲ್ ರೈಡ್ ಮಾಡ್ತವ್ರೆ. ಅದು ಪ್ಲಾಟಿನದಲ್ಲಿ ರೈಡ್ ಮಾಡ್ತವ್ರೆ ಅಂದರೆ ನೆಕ್ಸ್ಟ್ ಲೆವೆಲ್ಲು. ಏನಂತೀರ ಶೆಟ್ಟಿಯವರು? Oh my god, monsoon ride ಅಂತ ಯಾಕೆ ಸಾಯ್ತಾರೆ ರೈಡರ್ಸು ಅಂತೇಳಿ ಇದು ಸತ್ಯ ದರ್ಶನ ಅಲ್ವಾ? ಯಾಕೆ monsoon ride monsoon ride monsoon ride ಅಂತಾರೆ ಅಂದರೆ, ಕೆಲವೊಂದು ಪ್ಲೇಸ್ ಇರ್ತಾವ ಗುರು, ಸ್ವರ್ಗ ನೋಡ್ದ ಅಷ್ಟೇ ಖುಷಿ ಆಗುತ್ತೆ. ನೀವು ಸತ್ ಮೇಲೆ ನೋಡೋ ಸ್ವರ್ಗನ ನಾವು ಬದುಕಿದ್ದಾಗಲೇ ನೋಡ್ತೀವಿ ಗುರು, ಅಷ್ಟೇ. ಸ್ವ ಸತ್ ಮೇಲೆ ಹೆಂಗಿರುತ್ತೆ ಅಂತ ದೇವ್ರಣೆ ಸತ್ ಮೇಲೆ ಗೊತ್ತಾಗೋದು. ಆದರೆ ನಾವು ಇದ್ದಾಗ ಈ ಪ್ರಕೃತಿ ಸೌಂದರ್ಯದಲ್ಲೇ ಸ್ವರ್ಗನ ಕಾಣ್ತೇವೆ. ನನಗಿದು ನೋಡ್ತಾ ಇದ್ರೆ ಏನೋ ಎಲ್ಲೋ ಕಳೆದೋಗಿದ್ದೀನಿ ಅನ್ನೋ ಫೀಲ್ ಇದೆ. ನೋಡಿ ಯಾವ ರೀತಿ ಹೋಗ್ತಾ ಇದೆ ಫಾಗ್ ನಿಧಾನಕ್ಕೆ. ಇಲ್ಲಿಂದ ಈ ಕಡೆಗೆ ಚಳಿ ಚಳಿ ನೋಡಿ, ಅದೇ ಮೋಡದ ಹತ್ರ ನಾವು ಬಂದು ಈಗ ಇಲ್ಲೇನು ಕೆಳಗಿಂದ ನೋಡ್ತಾ ಇದ್ರಿ ಮೋಡ ಮೋಡ ಅಂತ, ಅದೇ ಮೋಡದ ಹತ್ರ ನಾವು ಬಂದಿದ್ದೀಗ. ವಾ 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 ವಾ, ಎಲ್ಲಿ ನಿಲ್ಲಿಸ್ಬೋದಿತ್ತು, ಏನು ಮಾಡ್ತೀರಾ? ಇವ್ನ ಆರನ್ ನೋಡಿದ್ರು ಗೊತ್ತಾಗಲ್ಲ, ಹಂಗೋ ಸೈಡಿಗೆ ಹೊಡಿತಾ ಇದ್ದೀನಿ ನಾನು. ಶೆಟ್ಟಿ ಯಾವ್ದಾದ್ರು ಆರನ್ ನಿಂದು? ಗಾಡಿ ಬಂತು, ಗಾಡಿ ಬಂತು.
ನಾವು ಕಾರ್ ಕಾರಲ್ಲಿ ಕರೆಕ್ಟ್ ಕಾರ್ ಸ್ಟಾಪ್ ಆಗೈತಿ ಇಲ್ಲಿ.
ಹಾ
ನಮ್ಮನ್ ಹಿಂಗ್ ಬಿಟ್ರೆ ಹಿಂಗ್ ಹೊಂಟ ಬಿಡುತ್ತೆ ಕಾರು. ಇನ್ನೊಬ್ಬ ಕೇಳ್ದ ನೋಡ್ರ ಡ್ರೈವಿಂಗ್ ಮಾಡ್ಕೊಟ್ಟ.
ಹೌದಾ? ಓ ಈ ಘಾಟಲ್ಲಿ ಸೀರಿಯಸ್ ಆಗಿ ನಮ್ಮದೇ ಬೈಕ್ ಆಗ್ಲಿ ಏನಾರ ಇದ್ರೆ ಇಳಿ ಇದಾಯ್ತು ಅಂದ್ರೆ ಹಂಗೆ ಹಿಂಸೆ ಕೊಡಲ್ಲ.
ಬ್ರೇಕ್ ಫೇಲ್.
ನೋಡ್ತಾ ಇರ್ಬೋದು ಫಾಗ್ ಯಾವ ರೀತಿ ಹೋಗ್ತಾ ಇದೆ ಅಂತೇಳಿ ಸ್ನೇಹಿತರೆ. ನೋಡಿ ಚಲಿಸುತ್ತಿರುವ ಮೋಡ, ವಾ ಸೂಪರ್ ಪ್ಲೇಸ್.
ನಮ್ ಫೋಟೋ ತೆಗೀರಿ ಅಂದ್ರೆ ಬರೀ ಗಾಡಿ ಫೋಟೋನೇ ತೆಗೀರಿ.
ಏ ಅವ್ರಿಗೆ ಗಾಡಿ ಮೇಲೆ ಅಷ್ಟು ಲವ್ ಕಣ್ರಿ.
ನಮ್ಮ ಮೇಲೆ ಇಲ್ವಾ ಹಂಗಾದ್ರೆ?
ನೀವಂತರ
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನೀವಂತರ ಹೆಂಗೆ ಅಂದ್ರೆ ಹಾ
ಟಂಕುಣಕುನ್ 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 ಟಂಕುಣ.
ಅಣ್ಣ ಹೆಂಗ ಅನಿಸ್ತಾ ಇದೆ?
ಏ ಸೂಪರ್ ಚಿಂದಿ ಚಿಂದಿ.
ಚಿಂದಿ ಚಿತಲ್ ಪತಲ್. ಅಣ್ಣ ನಿಮ್ದು ಪೀಸ್ ನೋಡಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಸ್ನೇಹಿತರೆ. ನೋಡಿ ಅಲ್ಲೊಂದು ಫಾಲ್ಸ್ ಹರಿತಾ ಇದೆ.
ಬಾಲ್ ಸಲಿತಾ ಇದೆ ಅದು ಶೆಟ್ಟಿ.
ಹಾ ಸಖತ್ತಾಗಿದೆ ಮಾತ್ರ, ನೋಡ್ತಾ ಇದ್ರೆ ಕಳ್ದೋಗ್ಬೇಕು ಅಷ್ಟೇ. ನೋಡ್ದೋಕು ಘಟ್ಟು ಗಟ್ಟು ಗಟ್ಟು ಅಲ್ಲಿ ಮೂವತ್ತಾರು ಬೆಂಡ್ಗಳಿದಾವಂತ ಗುರು. ಶಿವ ಶಿವ, ಅಯ್ಯೋ ಭಗವಂತ. ಎಲ್ಲಿ ಶೆಟ್ಟಿ ಕೆಳಗಿಳಿಗ್ ಬಿದ್ದ ಶೆಟ್ಟಿ ಎಲ್ಲದ? ಶೆಟ್ಟಿ ಶೆಟ್ಟಿ
ಆಪಲ್ ತಿಂದಿದೀವಿ ಫ್ರೆಂಡ್ಸ್, ನೋಡಿ ಆಪಲ್ ತಿಂದೀವಿ ಫ್ರೀ ಟೈಮಲ್ಲಿ ಆಪಲ್ ತಿಂತೀವಿ.
ನೋಡಿ, ಶೆಟ್ಟಿ ಕೊಳ್ತಿರ ಆಪಲ್ ಕೊಟ್ಬಿಡು ಅವನೇ ತಿನ್ನಕ್ಕೆ. ಶೆಟ್ಟಿ ಏನ್ ಗುರು ಕೊಳ್ತಿರ ಆಪಲ್ ತಂದ್ಯಾ?
ಇಲ್ಲೇ ಮಲ್ಗೋದೈತಿ ಕಿತ್ಕೊಂಡು.
ಹ್ಮ್
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ಹುಣ್ಸೆ ಮಾಡ್ದಲ್ಲಿ ಮಾವು ಸೇವ್ ಮಾಡ್ಬಿಡ್ತು ಶೆಟ್ಟಿ.
ಜೈ
ನಮ್ಮ ಅಕ್ಕನ ತಿಕ್ಕ ಮಾಡ್ಕೊಂಡ ಮಾಡ್ಕೊ ಬಂದವನೆ ಈಗ ಶೆಟ್ಟಿ ನೋಡಿ.
ನಾವು ಮ್ಯಾಜಿಕ್ ಮಾಡಿದೀವಿ
ಏನೋ
ಅವ್ನ್ ತುಣ್ಣೆ ಉಣ್ಣ
ನೀವು. ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಎತ್ತರ.
ಅಲ್ಲಿ ಕುಯ್ ಅನ್ಬರ್ತದೆ ಈಗ.
ನೋಡಿ ಮುನ್ನಾರು ಇನ್ನು ಎಷ್ಟು ಕಿಲೋಮೀಟ್ರ್ ಐತಾ?
ಎಂಬತ್ತು
ಎಂಬತ್ತಿದೆ ನೋಡಿ. ಒಂದು ಹತ್ತು ನಿಮಿಷ ರೆಸ್ಟಿಗೆ ಅಂತ ಗಾಡಿನ ಸೈಡ್ ಹಾಕ್ಬಿಟ್ಟು ಹಣ್ಣು ಹಣ್ಣು ಹಂಪ್ಲು ತಿನ್ಕೊಂಡು ಹೊರಡೋಣ ಅಂತೇಳಿ ನಿಲ್ಸಿದ್ದೀವಿ. ಸ್ವಲ್ಪ ತರಲೆ ತಮಾಷೆ ಆಟವನ್ನು ಆಡ್ತಾ ಸೈಡ್ನ ಮಾಡೋಣ ಅಂತೇಳಿ. ಇನ್ನು ನೂರು ಕಿಲೋಮೀಟ್ರೆ ನಮ್ಮ ಡೆಸ್ಟಿನೇಷನಿಗೆ, ಆದರೆ ಮುನ್ನೂರು ಎಂಬತ್ತೊಂದೇನೋ ಇದೆ. ಹಾಗಾಗಿ ಬೇಡ ಅಂತಾರೆ.
ಎಮ್ ಎಲ್ ಸಾಕು, ಲೀಟರ್ ಗಂಟೆ ಬೇಕು.
ಹಾಂ ಮಲಕ್ಕೋ ಇಲ್ಲೇ ನಿಂಬೆಹಣ್ಣು ಹಾಕ್ತೀಯಾ?
ಮಲ್ಕೋತೀನಿ ನಾನು.
ಇಲ್ಲಿ ಮಲ್ಕೊಂಡು ಒಂದೇ ಸಲ ಮಲ್ಕೊಳ್ಳೋದು.
ಓ ನಿದ್ದೆ ಬರ್ತಾ ಇದೆ ಮಗುಗೆ. ಶೆಟ್ಟಿ ಹಿಂಗಾದ್ರೆ ಹೆಂಗೆ ನೀನು ರೈಡರ್ ಕಣ ನೀನು.
ಅಯ್ಯೋ
ಬಾಡಿ ತಗೊಳೋಕೆ ಮೂರ್ ಟೈಮ್ ಬೇಕಾಗ್ತದೆ.
ನೀನೀಗ ಹೆಂಗಾಗಿದ್ಯಾ ಅಂದ್ರೆ ಶಾ ರೈಡರ್ ಆಗಿದೆಯಾ.
ಈಗ ಮಲ್ಕೊಳಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಕಣಪ್ಪ.
ಹಾಂ, ನೋಡ್ತಾ ಇದ್ದೀರಲ್ಲ, ಇದು ತಮಿಳ್ನಾಡು, ಇದು ಕೇರಳ ಬಾರ್ಡ್ರು. ನೋಡ್ತೀರಲ್ಲ ಫ್ರೆಂಡ್ಸ್, ಈ ಮಳೆ ಬರ್ತಾ ಇರೋದಕ್ಕೆ ಬ್ರೆಡ್ ಆಮ್ಲೆಟು ಹಾಗೂ ಮ್ಯಾಗಿ ತಿಂತಾ ಇದ್ದೀವಿ.
ಮ್ಯಾಗಿ
ಇದು ಬಾರೋ ಶಿಡಿ ಸೈಡು ನೋಡಿ, ನೋಡ್ತಾ ಇದ್ದೀರಾ, ಮೊಕ್ಲಾರ ಮಳೆ ಹೊಡಿತಾ ಇದೆ.
ಭಯಂಕರ ಮಳೆ ಗುರು ಅಲ್ವಾ? ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಒಳ್ಳೆ ಮಾನ್ಸೂನ್ ರೈಡ್ ಅಂತಾನೆ ಹೇಳ್ಬೋದು. ನೋಡಿ ಹೇಗೆ ತಿಂತಾ ಇದ್ದೀವಿ, ಒಳ್ಳೆ ರೈಡು.
ಆಕ್ಚುಲಿ ಕೇರಳದಲ್ಲಿ ಹೆಲ್ಮೆಟ್ ಮೌಂಟ್ ಇಲ್ಲ, ಇಲ್ಲ ಅಂದಿದ್ರೆ ಹಬ್ಬ ಇರ್ತಿತ್ತು ಅಲ್ವಣ.
ಹಾ, ಹಬ್ಬನ ಯಾವ ಹಬ್ಬ? ಸರಿ, ಹೆಲ್ಮೆಟ್ ಮೌಂಟ್ ಇಲ್ಲ, ಇಲ್ಲಾಂದ್ರೆ ಫುಲ್ಲು ವಿಡಿಯೋ ಮಾಡ್ತಾ ಇದ್ವು.
ಮ್ಯಾಗಿ ತಿಂತಾ ಇದ್ದೀನಿ. ಹ್ಮ್.
ಹಾಗಾಗಿ ನೋಡ್ತಾ ಇರ್ಬೋದು ವೆದರ್ ಯಾವ ರೀತಿ ಇದೆ, ಮಳೆ ಬೀಳ್ತಾ ಇದೆ. ನನ್ನ ಗಾಡಿ ಫುಲ್ಲು ನೆಂದೋಗಿದೆ. ಬಿಸಿ ಬಿಸಿ ಆಮ್ಲೆಟ್ಟು, ಬ್ರೆಡ್ ಆಮ್ಲೆಟ್ ಹಾಗೂ ನೂಡಲ್ಸ್. ಓ, ಇಲ್ಲಿ ಕತ್ಲೆ ಅಂದ್ರೂ ಕತ್ಲೆ, ಏನೂ ಕಾಣ್ತಾ ಇಲ್ಲ. ಅಷ್ಟೇ ಆಗಕ್ಕೆ ಅಂತ ಬಂದಿದ್ದು.
ಬನ್ನಿ ಬನ್ನಿ ತೋರಿಸ್ತೀನಿ, ಬನ್ನಿ ಬನ್ನಿ ತೋರಿಸ್ತೀನಿ ಬನ್ನಿ ನಾನು ಬ್ರೋ.
ನೋಡಿ ಏನೆಲ್ಲ ಪರಿಸ್ಥಿತಿ ಇದೆ ನಮ್ದು.
ನಮ್ದಲ್ಲ, ನಿಮ್ದು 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 ಒಬ್ರದಲ್ಲ.
ಹಾ, ನಂದು
ಮೈ ಅತಿಥಿ ಸೇಫ್.
ಆ್ಯಕ್ಚುಲಿ ನೀವು ಸೇಫು, ನಮ್ದು ಹೇಳಿ. ನೋಡಿ ನಾವಿವಾಗ ಇದು ಯಾವ್ದಣ್ಣ ಇದು ಮುನ್ನಾರಿಂದ ಮುಂದೆ ಸೂರ್ಯನೆಲ್ಲಿ, ಸೂರ್ಯನೆಲ್ಲಿ ಅಲ್ಲಿ ಸ್ಟೇ ಆಗಕ್ಕೆ ಬಂದಿರೋದು.
ಸೂರ್ಯನಲ್ಲಿ ಸೂರ್ಯನಲ್ಲಿ ಮತ್ತೆ ಬ್ಯಾಗಿಲ್ಲ.
ಸ್ಟೇ ಯಾವ ರೀತಿ ಇರುತ್ತೆ ತೋರಿಸ್ತೀನಿ. Outdoor steering staying shed shed ಹಾಕಿದ್ದೀವಿ, ಬನ್ನಿ ತೋರಿಸ್ತೀನಿ.